ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಮೂಲ ಬಂದು ಮದ್ದೂರು, ಮತ್ತು ನಾವು ಇದು ಹತ್ತು ವರ್ಷದಿಂದ ಈ ವರ್ಕನ್ನು ಮಾಡ್ಕೊ ಬರ್ತಾ ಇದ್ದೀವಿ.
ಹಾ.
ಆಲ್ ರೌಂಡ್ Karnataka ಎಲ್ಲಿ ಬೇಕಾದರೂ ಸರ್ವಿಸ್ ಇದು ಸಿಗುತ್ತೆ ಸರ್.
ಸೊ ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಸರ್?
ಈ ಕಡೆ ಹಾಸನ, ಬೇಲೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು, ಆ ಕಡೆ ಎಲ್ಲ ಕೊಟ್ಟಿದ್ದೀವಿ ಸರ್.
ಹಾ. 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 ಓಕೆ. ಸರ್, ಯಾವ್ಯಾವ ತರ fencingservice ಕೊಡ್ತಾ ಇದ್ದೀರಾ ಸರ್ ನೀವು ಇಲ್ಲಿ?
ನಮ್ಮ ಹತ್ರ ತುಂಬ ಥರ ಇದೆ ಸರ್. ಮೆಸ್ ವರ್ಕ್ ಇದೆ, ತಂತಿ ವರ್ಕ್ ಇದೆ.
ಹಾ. ಹಾ.
ಅದರಲ್ಲಿ ಆರ್ ಲೈನ್ ತಂತಿ ಹಾಕಿ ಮುಳ್ಳು ತಂತಿ ಅದು ಬರುತ್ತೆ, ಇಲ್ಲ ಮೆಸ್ ಟೇಪು ಬರುತ್ತೆ.
ಹಾ. ಹಾ.
ಈ ಗ್ರಾಹಕರು ಯಾವ ಥರ ಕೇಳ್ತಾರೋ ಆ ಥರ ಮಾಡ್ಕೊಡ್ತೀವಿ ಸರ್.
ಸರ್, ನಿಮ್ಮಲ್ಲಿ ಯಾವ್ಯಾವ ಕಂಪ್ನಿ ತಂತಿ ಸಿಗುತ್ತೆ ಸರ್ ರೈತರು ಹಾಕ್ಸ್ಬೇಕಂತಂದ್ರೆ?
ನಮ್ಮಲ್ಲಿ ಟಾಟಾ ಮತ್ತು ನಂದಿ ಎಲ್ಲ ಇದೆ ಸರ್.
ಹ್ಮ್.
ರೈತರು ಯಾವ್ದು ಕೇಳ್ತಾರೆ ಅದು ಹಾಕೊಡ್ತೀವಿ. ಬಟ್ ಇದು ರೇಲಾಗಿ ಓಡ್ತಾರೆ, ಟಾಟಾ ತಂತಿ ಜಾಸ್ತಿ ಓಡ್ತಾ ಇದೆ.
ಓಕೆ.
ಎಲ್ಲ ಅದು ಒರಿಜಿನಲ್ ಅಂತ ಹಾಕೋತಾರೆ, ಅದೇ ಹಾಕ್ತಾ ಇದೀವಿ ಸರ್ ನಾವು.
ಹಾ. ಹಾ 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 ಸರ್, ಇವಾಗ
ಅದರಲ್ಲಿ ಆ ತಂತಿಲಿ ಬಂದು ಫೋರ್ಟೀನ್ ಬೈ ಫೋರ್ಟೀನು ಇದೆ, ಟ್ವೆಲ್ ಬೈ ಫೋರ್ಟೀನು ಇದೆ.
ಹಾ. ಹಾ.
ಯಾವ್ದು ಬೇಕಾದರೂ ಹಾಕೋಬೋದು ಸರ್.
ಏನ್ ಸರ್ ಇದು fourteen by fourteen, twelve by fourteen ಅಂದ್ರೆ ಏನ್ ಸರ್?
ಫೋರ್ಟೀನ್ ಬೈ ಫೋರ್ಟೀನು ಸ್ವಲ್ಪ ಸಣ್ಣ ಬರುತ್ತೆ ಅಷ್ಟೇ.
ಹಾ.
ಅದೇ ತಂತಿ, ಅದೇ ಒಂದೇ company.
Okay.
Twelve by fourteen ಸ್ವಲ್ಪ ದಪ್ಪ ಇರುತ್ತೆ, ಅಡಿ ಕಡಿಮೆ ಬರುತ್ತೆ, ಚೆನ್ನಾಗಿರುತ್ತೆ ಸರ್.
ಹಾ. ಹಾ. ಓಕೆ. ಸೊ ರೈತರು ಯಥೇಚ್ಛವಾಗಿ ಬಳಸೋದು ಯಾವುದು ಸರ್?
ಇಡೀ ಎಲ್ಲ ಫೋರ್ಟೀನ್ ಬೈ ಫೋರ್ಟೀನೇ ಹಾಕ್ತಾರೆ ಸರ್. ಒಂದೇ ಕಂಪ್ನಿ, ಒಂಬೈನೂರು ಅಡಿ ಬರುತ್ತೆ, ಹಾಕ್ತಾರೆ ಸರ್.
ಫೋರ್ಟೀನ್ ಬೈ ಫೋರ್ಟೀನ್ ಆಗ್ತದೆ. ಓಕೆ. ಸೊ ಮೆಶ್ ಅಂತ ತಗೊಂಡ್ರೆ ಅದ್ರಲ್ಲಿ ಯಾವುದು ಜಾಸ್ತಿ ಬಳಸ್ತಾರೆ ಸರ್?
ಮೆಸ್ಸಲ್ಲಿ ತಗೊಂಡ್ರೆ ಅದು ಟಾಟಾನೇ ಸರ್, ಎಲ್ಲ ಟಾಟಾನೇ ಹಾಕೋದು.
ಹಾ. ಓಕೆ.
ಅದರಲ್ಲಿ ಇನ್ನೊಂದು ಕಂಪ್ನಿ ಇದೆ ಜಿಯೋ ಸ್ಟ್ರಾಂಗ್ ಅಂತ, ಈ ಥರ ಶಾರ್ಪ್ನೆಸ್ ಬರುತ್ತೆ, ಮತ್ತು ಇನ್ನೊಂದು ರೌಂಡ್ ಸ್ಟೆಪ್ ಬರುತ್ತೆ.
ಹಾ.
ಅವ್ರು ಯಾವ್ದು ಹೇಳ್ತಾರೆ ಅದು ಹಾಕೊಡ್ತೀವಿ ಸರ್ ನಾವು.
ಓಕೆ ಸರ್, ಆಮೇಲೆ ಈ ತಂತಿದ ಗ್ಯಾಪ್ ಎಷ್ಟಿರುತ್ತೆ ಸರ್?
ಇದು ಎರಡೂವರೆ ಇಂಚು ಇರುತ್ತೆ ಸರ್, ಮೂರು ಇಂಚು ಇರುತ್ತೆ.
ಸರ್, ಗ್ಯಾಪ್ ಅಂದ್ರೆ ಯಾವ್ದು ಸರ್? ತೋರಿಸಿ ಸರ್ ಆ ಗ್ಯಾಪ್ ಅಂದ್ರೆ.
ಇದೇ ಇದೇ ಗ್ಯಾಪು ಮೂರು ಇಂಚ್ ಬರುತ್ತೆ, ಹಿಂಗೆ ಮೂರು ಇಂಚ್ ಹಿಂಗಿರುತ್ತೆ, ಏನು ಒಳಗಡೆ ಹೋಗೋಕ್ಕಾಗಲ್ಲ.
ಹಾ. ಹಾ. ಹಾ.
ಮೂರಿಗೆ ಮೂರು ಇಂಚ್ ಮೂರು ಇಂಚು ಸರ್ ಇದು.
ಓಕೆ.
ಹ್ಞೂ
ಸೊ ಬರೀ ಮೂರ್ ಇಂಚ್ ಮಾತ್ರ ಇರುತ್ತಾ?
ಹಾಂ, ಮೂರು ಇಂಚ್ ಮಾತ್ರ ಇರುತ್ತೆ. ಎರಡೂವರೆ ಇಂಚು ಇರುತ್ತೆ, ಎರಡು ಇಂಚು ಇರುತ್ತೆ ಸರ್.
ಹಾ.
ಅದು ಯಾವ ಥರ ಅವರು ಅವ್ರ ಕಸ್ಟಮರ್ ಮೇಲೆ ಡಿಫ್ರೆಂಟ್ ಸರ್.
ಓಕೆ.
ಕಸ್ಟಮರ್ ನಮ್ಗೆ ಇದೇ ಥರ ಇರಲಿ ಅಂತಂದ್ರೆ, ಇಲ್ಲ ಎರಡು ಇಂಚೇ ಇರಲಿ ಅಂತಂದ್ರೆ ಎರಡು ಇಂಚ್ಗೂ ಇರುತ್ತೆ, ಅದಕ್ಕೆ ಬೇರೆ ರೇಟ್ ಇರುತ್ತೆ.
ಹಾ. ಹಾ.
ಕಲ್ಲು ಬಂದು ಸೈಜ್ ಸರ್ ನಾಲ್ಕು ಐದು, ಎಂಟು ಅಡಿ ಕಲ್ಲಿದು ನೋಡಿ ಸರ್.
ಹಾ.
ಹಿಂಗೆ ಹತ್ತು ಐವತ್ತು ಅಡಿಗೆ ಒಂದ್ಸಲ ಸಪೋರ್ಟ್ ಕೊಡ್ತೀವಿ, ಇದೇ ಥರ ಇರುತ್ತೆ.
ಹ್ಮ್.
ವರ್ಕು ನೀಟಾಗಿ ಮಾಡ್ಕೊಡ್ತೀವಿ ಸರ್. ಎಲ್ಲಿಂದ ಆಗ್ಬೇಕಾದ್ರೆ ಕಾಲ್ ಮಾಡಿ ಖಂಡಿತ ಮಾಡ್ಕೊಡೋಣ
ನೀಟಾಗಿ ಅಂತಂದ್ರೆ ಯಾವ ಯಾವ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತೀರಾ ಸರ್ ನೀವು?
ಸರ್. ನಾವು ಫೋಲ್ ತಗೊಬಂದು ಈಗ ಏಳು ಅಡಿ ಫೋಲ್ ಹಾಕಿದ್ರೆ ಎರಡು ಅಡಿ ಗುಂಡಿ ಖಂಡಿತ ಹೊಡಿಸ್ತೀನಿ ಸರ್.
ಓಕೆ, ಒಳಗಡೆ.
ಡೀಪ್ ಒಳಗಡೆ ಎರಡು ಅಡಿ, ಮತ್ತೆ ಅಂತರ ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಆರು ಅಡಿ ಇರುತ್ತೆ, ನಾಲ್ಕು ಐದು ಸೈಜ್ ಇರುತ್ತೆ.
ಹಾ. ಹಾ. ಹ್ಮ್.
ಅಲ್ಲಿಂದ ಅಲ್ಲಿಗೆ ದಾರ ಕಟ್ಕೊಂಡು ನೀಟಾಗಿ ಕಟ್ಕೊಂಡ್ರೆ ಒಂದೇ ಲೆವೆಲ್ ಕಂಬ ಕುಣಿಸ್ಕೊಡ್ತೀನಿ ಸರ್.
ಓಕೆ.
ಜಮೀನು ಒಂದೇ ಮಟ್ಟವಾಗಿದ್ರೆ ಒಂದೇ ಲೆವೆಲ್ ಬರುತ್ತೆ, ಇಲ್ಲ ಪಾತ್ ಪಾತಿ ಇದ್ರೆ ಆ ಪಾತಿಗೆ ಲೆವೆಲ್ ಬರುತ್ತೆ.
ಹಾ. ಓಕೆ.
ನೀಟಾಗಿ ಕೆಲಸ ಮಾಡ್ಕೊಡ್ತೀನಿ ಸರ್.
ಹಾ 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 ಸರ್, ಅಂದ್ರೆ ಆ ಒಂದ್ ಪೋಲಿಂದ ಒಂದ್ ಪೋಲ್ಗೆ ಡಿಸ್ಟೆನ್ಸ್ ಎಷ್ಟಿರುತ್ತೆ?
ಅಂತರ ಆರು ಅಡಿ ಸರ್.
ಆರು ಅಡಿ ಇರುತ್ತೆ ಸರ್.
ಹಾಂ ಹಾಂ
ಇನ್ ಕೇಸ್ ಅದು ಜಾಸ್ತಿ ಮಾಡಿದ್ರೆ ನಮಗೆ ಪೋಲ್ಸ್ ಕಮ್ಮಿ ಬೀಳುತ್ತೆ, ಅವಾಗ ಪ್ರೈಸ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತಲ್ವಾ?
ಹಾಂ ಹಾಂ ಹೌದು ಸರ್. ಹಂಗೆ ಮಾಡಕ್ಕೆ ಹೋದ್ರೆ ಏನಾಗುತ್ತೆ ಅಂದರೆ ಆರು ಅಡಿಗೆ ಆರು ಅಡಿ ಇಲ್ಲ ಅಂದರೆ ಈ ತಂತಿ ಲೂಸ್ ಬರುತ್ತೆ ಸರ್, ಟೈಟ್ ಬರಲ್ಲ.
ಹಾ. ಓಕೆ.
ನಾವು ಹತ್ತು ವರ್ಷ ಶ್ರೀ ಪ್ರೀ ಸರ್ವಿಸ್ ಹೇಳಿದ್ರೆ ನಮ್ಮ ಹೇಳಿದಾಗ ಆರು ಅಡಿಗೆ ಆರು ಅಡಿ ಹಾಕ್ಸ್ಕೊಂಡ್ರೆ ನಮ್ಮ ಸರ್ವಿಸ್ ಇರುತ್ತೆ.
ಹಾ.
ಅವ್ರು ಏಳು ಅಡಿ ಎಂಟು ಅಡಿ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಡ್ತೀವಿ, ಮತ್ತೆ ನಮ್ಮ ಸರ್ವಿಸ್ ಇರಲ್ಲ.
ಓಕೆ ಸರ್, ಇವಾಗ ಇಲ್ಲಿ ಮೆಶ್ ಹಾಕಿದ್ದೀರಾ, ಜೊತೆಲಿ ಮತ್ತೆ ತಂತಿ ಮುಳ್ ತಂತಿನೂ ಹಾಕಿದ್ದೀರಾ.
ಹಾಂ,
ಏನಕ್ಕೆ ಹಾಕಿದ್ದೀರಾ ಸರ್ ಮುಳ್ ತಂತಿ?
ಮೂರು ಲೈನ್ ತಂತಿ ಹಾಕ್ಲೇಬೇಕು ಸರ್ ಮುಳ್ತ ಮೆಸ್ ಹಾಕ್ಬೇಕಂದ್ರೆ.
ಯಾಕೆ ಹಾಕ್ಬೇಕು ಸರ್?
ಬಿಗಿ ಇರುತ್ತೆ ಸರ್.
ಹಾ.
ಮುಳ್ತಂತಿ ಮೇಲೆ ಮೆಸ್ ಕುತ್ಕೋಬೇಕು.
ಓಕೆ.
ನೋಡಿ, ಹಿಂಗೆ ಕೇಳಿದ್ರು ಬರಲ್ಲ.
ಹಾಂ
ಟೆಲ್ ಟೆನ್ ಗೇಜ್ಗೆ ಟೆಲ್ ಗೇಜ್ಗೆ ವೈಲ್ಸ್ಗೆ ಮಾಡ್ಕೊಂಡ್ರೆ ಒಂದು ಇಂಚು ಗ್ಯಾಪ್ ಒಂದೇನೆ, ಒಂದು ಸ್ವಲ್ಪ ಒಂದು ಸಣ್ಣ ದಾರದಷ್ಟು ದಪ್ಪ ಬರುತ್ತೆ ಟೆನ್ ಗೇಜು, ಸ್ವಲ್ಪ ಪತ್ಲ ಬರುತ್ತೆ ಟ್ವೆಲ್ ಗೇಜು.
ಹಾಂ ಹಾಂ ಓಕೆ. ಹ್ಞೂ
ಅದಕ್ಕೂ ಅದಕ್ಕೂ ಬೇರೆ ರೇಟ್ ವೇರಿಯೇಷನ್ ಇರುತ್ತೆ ಬಂಡ್ಲಲ್ಲಿ ಅಷ್ಟೇ, ಇನ್ನೇನಿಲ್ಲ ಸರ್. ಒಂದೇ ಕಂಪ್ನಿ, ಒಂದೇ ಮೆಸ್, ಒಂದೇ ಗ್ಯಾಪು.
ಹ್ಞೂ ಓಕೆ ಸರ್. ಹ್ಞೂ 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 ಸರ್, ಆ ಮೆಶ್ದು ಹೈಟ್ ಬೇರೆ ಬೇರೆ ಥರನೇ ಇರುತ್ತೆ, ಓಕೆನಾ?
ಹ್ಞೂ ಇರುತ್ತೆ.
ಸೊ ಯಾವ್ಯಾವ ಥರದ ಹೈಟ್ ಇರೋ ಒಂದು ಮೆಶ್ನ ಎಂತೆಂಥ ಸಂದರ್ಭದಲ್ಲಿ ಹಾಕ್ಬೇಕು ಸರ್ ರೈತರಿಗೆ?
ಹೈಟು ಸರ್ ಸೆವೆನ್ ಫೀಟ್ ಫೋಲ್ಗೆ ಐದು ಐದು ಅಡಿ ಮೆಸ್ ಬರುತ್ತೆ, ಏಯ್ಟ್ ಫೀಟ್ ಫೋಲ್ಗೆ ಎಂಟು ಆರು ಅಡಿ ಮೆಸ್ ಬರುತ್ತೆ.
ಹಾಂ ಓಕೆ.
ನಾವು ನಾವು ಗ್ರಾಹಕರು ಯಾವ ಥರ ಫೋಲ್ ಹಾಕ್ಸ್ಕೋತಾರೆ ಅದ್ರ ಮೇಲೆ ಮೆಸ್ ಡಿಪೆಂಡ್ ಸರ್. ಎರಡು ಅಡಿ ಡೀಪು ಯಾವ ಫೋಲ್ ಹಾಕ್ಸ್ಕೊಂಡ್ರೆ ಎರಡು ಅಡಿ ಡೀಪ್ ಹೋಗಲೇಬೇಕು.
ಹಾಂ
ಏಳು ಅಡಿ ಹಾಕ್ಸ್ಕೊಂಡ್ರೆ ಐದು ಅಡಿ ಉಳ್ಕೊಳ್ಳುತ್ತೆ, ಆರು ಅಡಿ ಹಾಕ್ಸ್ಕೊಂಡ್ರೆ ಎಂಟು ಅಡಿ ಹಾಕ್ಸ್ಕೊಂಡ್ರೆ ಆರು ಅಡಿ ಉಳ್ಕೊಳ್ಳುತ್ತೆ.
ಹಾಂ ಸರ್, ಈ ಮೆಶಲ್ಲಿ ಮೇಲೆ ಆ ಥರ ಶಾರ್ಪ್ ಕಟ್ಟಿಂಗ್ ಎಲ್ಲ ಕೊಟ್ಟಿದ್ದೀರಲ್ಲ, ಅದು ಏನಕ್ಕೆ ಕೊಟ್ಟಿದ್ದೀರಾ ಸರ್?
ಹೌದು. ಈಗ ಯಾರಾದ್ರೂ ಬಂದು ಹಿಂಗೆ ಎಳೆದ್ರು ಅದು ಚುಚ್ಕೊಳಂಗ್ ಆಗ್ಬೇಕು ಸರ್.
ಹಾಂ ಓಕೆ.
ಇದರಲ್ಲೂ ಬಾಕ್ಸ್ ಟೈಪ್ ಇದೆ, ಕೆಲವ್ರು ಅದು ಹಾಕ್ಸ್ಕೋತಾರೆ, ಕೆಲವ್ರು ಇದು ಹಾಕ್ಸ್ಕೋತಾರೆ.
ಹಾಂ ಹಾಂ
ಕಸ್ಟಮರ್ ಮೇಲೆ ಡಿಪೆಂಡ್ ಸರ್, ಅವ್ರು ಏನು ಹೇಳ್ತಾರೆ ಅದು ಹಾಕ್ಕೊಡ್ತೀವಿ. ಈಗ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಯಾರು ನಮ್ಗೆ ವಿಚಾರಿಸ್ಕೊಂಡು ಬರ್ತಾರೋ ನಾನು ಎಲ್ಲರಿಗಿಂತ ಅತ್ಯಂತ ಕಡಿಮೆ ಬೆಲೆಯಲ್ಲಿ ತಂತಿ ಬೆಲೆ ಹಾಕ್ಕೊಡ್ತೀವಿ.
ಹ್ಮ್ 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 ಕಸ್ಟಮರ್ ಯಾವ್ಯಾವ ತರ ಕೇಳ್ತಾರೆ ಆ ಥರ ಎಲ್ಲ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ?
ಹೌದು ಸರ್, ಅವ್ರು ಯಾವ ಥರ ಕೇಳ್ತಾರೆ, ಬರೀ ಲೇಬರ್ ಕೇಳಲಿ, ಬರೀ ಫೋಲ್ ತಂದು ಹಾಕೊಡಿ ಇಲ್ಲಿ, ಇಲ್ಲ ಮೆಟೀರಿಯಲ್ ತಂದು ಕೊಡ್ಲಿ, ಬರೀ ಲೇಬರ್ ಮಾಡು ಅಂದ್ರೂ ಮಾಡ್ತೀವಿ.
ಹಾಂ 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 ಓಕೆ.
ನಮ್ಮ ಹತ್ರ ಲೇಬರ್ಸು ಇದ್ದಾರೆ.
ಹಾಂ
ಅವ್ರು ಹೆಂಗೆ ಹೇಳ್ತಾರೆ ಕಸ್ಟಮರ್ ಮೇಲೆ ಡಿಪೆಂಡ್ ಸರ್. ಅವ್ರು ಯಾವ ರೀತಿ ಮಾಡ್ಕೊಡಿತಾರೆ ಆ ಥರ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ.
ಹಾಂ,
ಕೆಲವೊಬ್ಬರ ಹತ್ರ ಪೋಲ್ ಅವ್ರ ಹತ್ರ ಇರುತ್ತೆ, ಬರೀ ಮೆಶ್ ಮಾತ್ರ ಬೇಕಂದ್ರೆ ಮೆಶ್ ಮಾತ್ರ ಕೊಡ್ತೀರಾ?
ನಾವು ಕೆಲ್ ಹಾಂ ಮಾಡ್ಕೊಡ್ತೀವಿ ಸರ್. ಹಾಂ, ಮೆಶ್ಶು ತಂತಿ ತಂದು ಫಿಟ್ ಮಾಡ್ಕೊಡು ಅಂದ್ರೂ ಮಾಡ್ಕೊಡ್ತೀವಿ, ಇಲ್ಲ ಬರೀ ಮೆಶ್ಶು ತಂದು ತಂತಿ ಕೊಟ್ಟು ತಂದು ಕೊಡು ಅಂದ್ರೂ ತಂದು ಕೊಡ್ತೀವಿ.
ಹಾಂ Okay okay.
ಅವರು ಯಾವ ಥರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ ಸರ್.
ಹ್ಮ್ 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 ಸೊ ಫಾರ್ ಎಕ್ಸಾಂಪಲ್ ಯಾರಾದ್ರೂ ಒಬ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಮ್ಗೆ ಓವರ್ ಆಲ್ ಪ್ಯಾಕೇಜ್ ಮಾತಾಡೋ ಮಾತಾಡ್ಬೇಕು ಅಂತಂದ್ರೆ, ಸೊ ಎಲ್ಲ ಎ ಟು ಝೆಡ್ ನಿಮ್ದೇ ಇರುತ್ತೆ ಸರ್?
ಹ್ಞೂ
ಆ ಲೇಬರ್ ಕಡೆಯಿಂದ ಹಿಡಿದು ಎಲ್ಲ ಫೆನ್ಸಿ ಸರ್ವಿಸ್ ಆಗಿರ್ಬೋದು, ಏನೇ ಆಗಿರ್ಬೋದು.
ಹಾಂ, ಎಲ್ಲ ಎಲ್ಲ ಸರ್. ನನ್ನ ಹತ್ರ ಎಪ್ಪತ್ತು ಎಪ್ಪತ್ತು ಜನ ಲೇಬರ್ಸ್ ಇದ್ದಾರೆ, ಮತ್ತೆ ಕಲ್ಲಿದೆ.
ಹಾ. ಹ್ಮ್.
ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿಲ್ಲ. ಕಸ್ಟಮರ್ ಫೋನ್ ಮಾಡಿದ್ರೆ ಹೋಗಿ ಮಾತಾಡ್ತೀವಿ, ಸ್ಪಾಟಲ್ಲಿ ಅಳತೆ ತಕ್ಕೋತೀವಿ.
ಹಾ.
ಅವ್ರ ಹತ್ರ ಏನು ಹೋದ ತಕ್ಷಣ ಐವತ್ತು ಸಾವಿರ ಕೊಡಿ, ಲಕ್ಷ ಕೊಡಿ ಅಂತ ನಾವು ಕೇಳಲ್ಲ.
ಓಕೆ.
ಒಂದು ಐದು ಸಾವಿರನ ಹತ್ತು ಸಾವಿರನ ಅಡ್ವಾನ್ಸ್ ಕೊಡಲಿ.
ಹಾ.
ಅವ್ರಿಗೆ ಒಪ್ಪಿಗೆ ಆದರೆ ರೈಟ್ ಎಲ್ಲ ಫಿನಿಶ್ ಎಲ್ಲ ಆದಮೇಲೆ ಲಾರಿ ಬಂದ ಮೇಲೆ ಒಂದು ಸ್ವಲ್ಪ ಅಮೌಂಟ್ ಇಸ್ಕೋತೀವಿ, ಲೋಡ್ ಬಂದ ಮೇಲೆ ಅವ್ರ ಸ್ಪಾಟ್ಗೆ, ಮತ್ತೆ ಲೇಬರ್ ಬಂದಾದ್ಮೇಲೆ ಫಿನಿಶ್ ಮಾಡಿ ದುಡ್ಡು ಇಸ್ಕೋತೀವಿ ಸರ್.
ಹ್ಮ್. ಹ್ಮ್. ಹ್ಮ್ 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 ಓಕೆ. ನೀವು All Over Karnataka ಸರ್ವಿಸ್ ಕೊಡ್ತೀವಿ ಅಂತ ಹೇಳಿದಿರಲ್ವಾ?
ಹ್ಞೂ
ಇವಾಗ ಎಲ್ಲೋ ಬೇರೆ ದೂರದಿಂದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸೊ ಅವ್ರಿಗೆ ಅವ್ರ ಅಲ್ಲಿ ನೀವು ಲೇಬರ್ಸ್ನೆಲ್ಲ ಕಳ್ಸ್ಕೊಡ್ತೀರಾ, ಬಟ್ ಅವ್ರಿಗೆ ಎಲ್ಲ ಊಟ ತಿಂಡಿ ಎಲ್ಲ ಅವರೇ ನೋಡ್ಕೋಬೇಕಾಗುತ್ತಾ ಸರ್?
ಹ್ಞೂ ಇಲ್ಲ ಸರ್, ಅವ್ರು ಏನು ಒಂದು ಟೀ ಕಾಫಿ ಕೊಡೋಂಗಿಲ್ಲ.
ಹಾ.
ನಮ್ಮ ಕೆಲಸ ಕೊಟ್ಟಾದ್ಮೇಲೆ ಊಟ ತಿಂಡಿ ಎಲ್ಲ ನಮ್ಮ ಲೇಬರೇ ಮಾಡ್ಕೊಡ್ತಾರೆ.
ಓಕೆ.
ಅವ್ರು ಅಲ್ಲೇ ಕೆಲಸ ಮುಗಿಸ್ತಾರೆ, ಅಲ್ಲೇ ಬರ್ತಾರೆ.
ಹ್ಮ್. ಹ್ಮ್ ಹ್ಮ್
ಅವ್ರು ನಾವು ಮಾತಾಡೋ ಪ್ರೈಸ್ ಕೊಟ್ಟರೆ ಸಾಕಷ್ಟೆ.
ಸರ್, ಒಬ್ಬ ರೈತ ಒಂದ್ ಎಕರೆಗೆ ಈ fencing ಸರ್ವಿಸ್ ನ ಹಾಕ್ಸ್ಕೋಬೇಕಂತಂದ್ರೆ ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ಸರ್?
ಹ್ಞೂ ಸರ್, ಅದು ನಾವು ಎಕರೆಗಟ್ಟಲೆ ಹೇಳೋಕ್ಕಾಗಲ್ಲ ಸರ್. ಫೋಲಿಂದ ಫೋಲ್ ಡಿಸ್ಟೆನ್ಸ್ ಎಷ್ಟು ಹಾಕ್ತಾರೆ, ಮತ್ತೆ ಯಾವ ಥರ ಫೋಲ್ ಹಾಕ್ತಾರೆ, ಯಾವ ತಂತಿ ಹಾಕ್ಸ್ಕೋತಾರೆ, ಮೆಸ್ ನಾಲ್ಕು ಅಡಿ ಐದು ಅಡಿ ಆರು ಅಡಿ ಎಲ್ಲ ಐತೆ.
ಓಕೆ. ಹಾ. ಹಾ. ಹಾ.
ಅವ್ರು ಯಾವ್ದು ಹೇಳ್ತಾರೆ ಅದ್ರ ಮೇಲೆ ಹೋಗಿ ಜಾಗ ನೋಡ್ಬಿಟ್ರೆ ಫಿಕ್ಸ್ ಮಾಡಿಸ್ಬೇಕು ಸರ್ ಅದು. ಹ್ಞೂ
ಓಕೆ ಓಕೆ. ಆಮೇಲೆ ಇದ್ರ ಥಿಕ್ನೆಸ್ ಮ್ಯಾಟರ್ ಆಗುತ್ತಲ್ಲ ಸರ್?
ಹೌದು ಸರ್, ಥಿಕ್ನೆಸ್ ಮ್ಯಾಟ್ರ್ ಆಗುತ್ತೆ.
ಹಾ
ಮೂರು ಇಂಚ್ ಇದೆ ಎರಡೂವರೆ ಇಂಚ್ ಕೇಳ್ತಾರೋ, ಎರಡು ಇಂಚ್ ಕೇಳ್ತಾರೋ, ಮೂರು ಇಂಚ್ ಕೇಳ್ತಾರೋ, ಅದ್ರ ಮೇಲೆ ರೈಟ್ ಡಿಪೆಂಡ್ ಆಗುತ್ತೆ ಸರ್.
ಹಾ. ಹ್ಮ್ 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 ಆಮೇಲೆ ಸರ್, ಕಂಪ್ನಿ ಮೇಲೇನೂ ಡಿಪೆಂಡ್ ಆಗುತ್ತಾ ಪ್ರೈಸು?
ಹೌದು ಸರ್, ನಾವು ಟಾಟಾ ಕಂಪ್ನಿನೇ ಯೂಸ್ ಮಾಡೋದು.
ಬರೀ ಟಾಟಾ ಕಂಪ್ನಿ, ಬೇರೆ ಯಾವ ಕಂಪ್ನಿ ಯೂಸ್ ಮಾಡಲ್ಲ?
ಹಾಂ, ಬರೀ ಯಾವ್ದು ನಾವು ಯೂಸ್ ಮಾಡಲ್ಲ. ಜಿಯೋಲ್ ಸ್ಟ್ರಾಂಗ್ ಇದೆ, ಫಾಲ್ಟಿ ಕೇಳಿದ್ರೆ ಅದು ಹಾಕೊಡ್ತೀವಿ, ಅದು ಕಡಿಮೆ ಬೆಲೆಗೆ ಸಿಗುತ್ತೆ.
ಹಾಂ ಹಾಂ
ಟಾಟಾ ಒಂದು ಐವತ್ತು ರೂಪಾಯಿ ರೈಟ್ ಜಾಸ್ತಿ ಇದೆ.
ಓಕೆ ಓಕೆ ಆಮೇಲೆ ಸರ್, ಇವಾಗ ಒಂದ್ಸಲ ನೀವು ಸರ್ವಿಸ್ ಕೊಟ್ಟ ಮೇಲೆ ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ ಸರ್ ನೀವು?
ಹ್ಞೂ ಹತ್ತು ವರ್ಷ ನಾವು ಸರ್ ಫ್ರೀ ಸರ್ವಿಸ್ ಇದೆ.
ಹಾಂ ಹಾಂ
ಕಂಬ ಬಿದ್ದೋಗೋದೇ ಆಗಲಿ, ಕಂಬಿ ಆಗಲಿ, ತಂತಿ ಆಗಲಿ, ರೆಸ್ಟ್ ಹಿಡಿಯೋದಾಗಲಿ, ಏನಿದ್ರು <clears throat> ಬಂದು ರೀವರ್ಕ್ ಮಾಡ್ಕೊಡ್ತೀವಿ sir.
ಹ್ಞೂ so free service all over Karnataka ಎಲ್ಲೇ ಇದ್ರೂ ಫ್ರೀ ಸರ್ವಿಸ್ ಕೊಡ್ತೀರಾ?
ನಾವು free service ಎಲ್ಲೇ ಎಲ್ಲೇ ಆದ್ರು ಸರ್. ಹ್ಞೂ.
ಸರ್, ನಮ್ಮ ಹೆಸರು ವೆಂಕಟಾಚಲಯ್ಯ ಅಂದ್ಬಿಟ್ಟು, ಮೂಲ ಬಂದು ಮದ್ದೂರು ಸರ್.
ಓಕೆ.
ಇವಾಗ ಮಾತಾಡಿದ್ರಲ್ಲ ಅವರು ನಮ್ಮ ಬ್ರದರೇ ಸರ್, ಮುನೇಶು ಅಂದ್ಬಿಟ್ಟು.
ಹಾಂ ಹಾಂ ಸರ್.
ನಾವು ನಮ್ಮ ತಾತಿರ್ ಕಾಲದಿಂದ ಇದು ಕುಲ ಕಸುಬು ಸರ್ ನಮ್ದು.
ಹಾಂ
ನಮ್ ತಾತಿರು ಇದೇ ಕೆಲಸ ವರ್ಕಿಂಗ್ ಮಾಡ್ತಾ ಇದ್ದಿದ್ದು. ಇಲ್ಲೇ ಮದ್ದೂರ್ನಲ್ಲೇ ಒಂದ್ ಸ್ವಲ್ಪ ಕ್ವಾರೆ ಇತ್ತು ಚಿಕ್ಕದಾಗಿ, ಅವಾಗಿಂದ ಹೊಡಿತಾವ್ರೆ.
ಹ್ಞೂ
ನಮ್ ತಾತಿರು ನಮ್ಮ ಅಪ್ತಿರು ಎಲ್ಲ ಹೊಡೆದಿ ಹೊಡೆದಿ ಗುಂಡಿ ಬಿದ್ದೋಗಿದೆ ಸರ್ ಕಲ್ ಅದು ಕ್ವಾರೆ.
ಓಕೆ. ಹಾಂ ಹಾಂ
ನಾವು ಹೊಡೆದಿದ್ದೀವಿ, ನಾವು ಹೊಡೆದಿ ಈ ಎಳೆ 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 ಬರುತ್ತದೆ, ಎಷ್ಟು ದಪ್ಪ ಬರುತ್ತೆ ಕಲ್ಲು, ಇದು ಹಸಿ ಕಲ್ಲು ಮತ್ತೆ ಸುಟ್ಟು ಕಲ್ಲು, ಈ ವಿಚಾರ ಎಲ್ಲ ನಮ್ಗೆ ಗೊತ್ತು ಸರ್.
ಹ್ಞೂ ಹಾಂ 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 ಓಕೆ
ಯಾಕೆ ಅಂದ್ರೆ ಏನಕ್ಕೆ ಗೊತ್ತು ಅಂದ್ರೆ ನಮ್ದು ಮೂಲ ಕುಲ ಕಸುಬೇ ಇದು ಸರ್. ನಮ್ದು ಕಲ್ಲು ಕೆಲಸನೇ ಮೂಲ ಕುಲ ಕಸುಬು.
ಓಕೆ. ಹ್ಞೂ
ಅದರಿಂದ ಇವಾಗ ಒಂದು ಹತ್ತು ವರ್ಷ ಫೀಲ್ಡ್ ಇಂದ ಈ ವರ್ಕ್ ಮಾಡ್ತಾ ಇದೀವಿ ಸರ್, ಕಲ್ಲು fencing ವರ್ಕ್.
ಓಕೆ.
ಯಾಕೆ ಅಂದ್ರೆ ಕಲ್ಲಿನ ಬಗ್ಗೆ ಎಲ್ಲಾ ತಿಳಿದಿದೆ ನಮ್ಗೆ, ಅದರಿಂದ ಈ ಈ ಕೆಲಸ ಇಟ್ಕೊಂಡಿದೀವಿ ಸರ್ ನಾವ್ ಇವಾಗ.
ಹ್ಞೂ ಓಕೆ.
ಅದರಿಂದ ಇದು ಇವಾಗ ನೂರಾರು ಜನ ಫೋನ್ ಮಾಡ್ತಾರೆ, ಆ, ಏನ್ ಬಜೆಟ್ ಹಾಕಿರಿ, ಯಾವ ತರ, ಯಾವ ರೈಟು ಏನು ಅಂತ.
ಹ್ಞೂ
ಸರ್, ಒಂದ್ ಊರ್ಗ್ ಹೋದ್ಮೇಲೆ ಒಂದು ರೈಟ್ ಇರುತ್ತೆ ಸರ್.
ಓಕೆ.
ಆಮೇಲೆ ತಂತಿ ಒಬ್ಬೊಬ್ರು ಟನ್ ಗೇಜ್ ಕೇಳ್ತಾರೆ, ಟನ್ ಗೇಜ್ ಕೇಳ್ತಾರೆ, ಫೋರ್ಟೀನ್ ಬೈ ಫೋರ್ಟೀನ್ ಕೇಳ್ತಾರೆ. ಇದು ಇದ್ರ ಮೇಲೆ ಕಾಸ್ಟಮ್ಸ್ ಇರುತ್ತೆ ಸರ್ ರೈಟ್ಗಳು.
ಹ್ಞೂ
ನೂರಾರು ಜನನ್ನ ಕೇಳಿ ವಿಚಾರಿಸಿ ಆಮೇಲೆ ಬಂದು ನಮ್ಗೆ ಲಾಸ್ಟ್ ಕಾಲ್ ಮಾಡ್ಲಿ ಸರ್.
ಹ್ಞೂ
ಅವ್ರಿಗಿಂತ ಕಮ್ಮಿ ಪ್ರೈಸ್ ಅಲ್ಲಿ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. ಹತ್ತಾರು ಜನ ಮಾಡ ಮಾಡೋರೆ ವಿಡಿಯೋಗಳು ನೋಡ್ತಾವ್ರೆ ಜನಗಳು, ಅವ್ರನ್ನೆಲ್ಲ ವಿಚಾರಿಸಿ ಕಮ್ ಕಮ್ಮಿ ಪ್ರೈಸ್ ಅಲ್ಲಿ ಕೊಡ್ಲಿ ಸರ್ ನಮ್ಗೆ.
ಹಾಂ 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 ಹಾಂ
ಅವ್ರೇನ್ ಗೊತ್ತಾ, ಜಾಗ ತೋರ್ಸ್ಬಿಟ್ಟು ಉಳಿದ್ಕೊಳಕ್ಕೆ ಎರಡ್ ದಿವಸನ ಮೂರ್ ದಿವಸನ ವರ್ಕಿಂಗ್ ಆಗುತ್ತೆ.
ಹಾಂ ಹ್ಞೂ.
ಒಂದ್ ಖಾಲಿ ಮನೆ ತೋರ್ಸ್ಬಿಟ್ರೆ ಸಾಕು ಸರ್, ಅಲ್ಲೇ ಇದ್ದಿ ನಾವೇ ಖುದ್ದ ಕೆಲಸ ಮುಗಿಸ್ಕೊಂಡ್ ಬರ್ತೀವಿ ಸರ್.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.